ಸುತ್ತೂರು ಗದ್ದುಗೆಗೆ ಮಾಂಸಾಹಾರ ಸೇವಿಸಿ ಹೋಗಿದ್ದು ದುರಂತ, ಇದು ದುರಾದೃಷ್ಟಕರ. ಸಿಎಂ ನಡವಳಿಕೆ ಸಮಾಜ ಗಮನಿಸ್ತಾ ಇದೆ. CM Siddaramaiah ವಿರುದ್ಧ BY Vijayendra ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಈ ರಾಜ್ಯದ ಸಿಎಂ ಅನ್ನೋದನ್ನ ಮರ್ತಿದ್ದಾರೆ. ಹಲವು ಸಂದರ್ಭಗಳಲ್ಲಿ ಇಂತಹ ಘಟನೆಗಳು ಪುನರಾವರ್ತನೆ ಆಗ್ತಾನೆ ಇದೆ. ಸಿಎಂ ಅವರಿಗೆ ದೇವರ ಬಗ್ಗೆ ಎಷ್ಟು ಭಕ್ತಿ ಭಾವನೆ ಇದೆ ಅನ್ನೋದು ಬೇರೆ ಮಾತು, ಆದರೆ ರಾಜ್ಯದ ಸಿಎಂ ಆಗಿ ತಮ್ಮ ನಡವಳಿಕೆಯನ್ನ ಸಮಾಜ ಗಮನಿಸ್ತಾ ಇದೆ ಅನ್ನೋದನ್ನ ಅವರು ಅರ್ಥ ಮಾಡಿಕೊಳ್ಬೇಕು. ಈ ಘಟನೆ ನಡೆದಿರೋದು ಖಂಡನೀಯ. ಸುತ್ತೂರು ಗದ್ದಿಗೆ ಪವಿತ್ರ ಸ್ಥಾನ, ಅಲ್ಲಿಗೆ ಮಾಂಸಾಹಾರ ಸೇವಿಸಿ ಭೇಟಿ ಕೊಟ್ಟಿರೋದು ದುರಂತ. ಪದೇ ಪದೇ ಈ ಥರ ಯಾಕೆ ಸಿದ್ದರಾಮಯ್ಯನವರು ನಡೆದುಕೊಳ್ತಾರೆ ಅನ್ನೋದಕ್ಕೆ ಅವರೇ ಉತ್ತರವನ್ನ ಕೊಡಬೇಕು. ಅವರು ಭಾಷಣದಲ್ಲಿ ಬಸವಣ್ಣನನ್ನ ಸ್ಮರಿಸಿಕೊಳ್ತಾರೆ, ಆದರೆ ಅವರ ನಡೆಗೂ ನುಡಿಗೂ ಅಜಗಜ ವ್ಯತ್ಯಾಸ ಇದೆ. ಇದು ಕೆಲವೊಂದು ಕಡೆ ಭಕ್ತರ ಭಾವನೆಗಳಿಗೆ ಧಕ್ಕೆ ತಂದಿದೆ ಅನ್ನುವಂತಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ BY Vijayendra.
ದುರಾದೃಷ್ಟ. ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು ಅನ್ನೋದನ್ನು ಎಲ್ಲ ಒಂದ್ ಕಡೆ ಮರಿತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಇದು ಮೊದಲ ಬಾರಿ ಏನಲ್ಲ, ಹಲವಾರು ಸಂದರ್ಭದಲ್ಲಿ ಈ ರೀತಿ ಘಟನೆಗಳು ಪುನರಾವರ್ತನೆ ಆಗ್ತಾ ಇರ್ತಕ್ಕಂಥದ್ದು. ನೋಡಿ, ಮುಖ್ಯಮಂತ್ರಿಗಳು ಅಥವಾ ಸಿದ್ದರಾಮಯ್ಯನವರು ಅವರು ದೇವರ ಬಗ್ಗೆ ಎಷ್ಟು ಭಕ್ತಿ ಭಾವನೆ ಇಟ್ಕೊಂಡಿದ್ದಾರೆ ಅದು ಬೇರೆ ಮಾತು. ಅದೊಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ತಮ್ಮ ನಡವಳಿಕೆಯನ್ನ ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇರ್ತಾರೆ. ಪ್ರತಿಯೊಬ್ಬ ಸಮಾಜ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಗಮನಿಸ್ತಾ ಇರ್ತಾರೆ. ಈ ರೀತಿ ಆಗಿರ್ತಕ್ಕಂಥ ಘಟನೆ ನಿಜವಾಗ್ಲೂ ಕೂಡ ಇದು ಖಂಡನೀಯ. ಇದು ಅದರಲ್ಲೂ ಕೂಡ ಸುತ್ತೂರು ಗದ್ದುಗೆಗೆ ಒಂದು ಪವಿತ್ರ ಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಕೂಡ ಇದು ದುರಂತ. ಇದು ನಿಜವಾಗ್ಲೂ ಕೂಡ ದುರಂತನೇ ಇದು. ಯಾಕೆ ಈ ರೀತಿ ಪದೇ ಪದೇ ರೀತಿ ಘಟನೆಗಳು ನಡೀತಾ ಇದೆ, ಅವರೇ ಉತ್ತರ ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು. ಒಂದ್ ಕಡೆ ನನ್ನ ಭಾಷಣ ಮಾಡ್ತಾರೆ, ಅಣ್ಣ ಬಸವಣ್ಣವ್ರನ್ನ ನೆನ್ಪು ಮಾಡ್ಕೊಳ್ತಾರೆ. ಅಂದ್ರೆ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇರ್ತಕ್ಕಂಥದ್ದು, ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇರ್ತಕ್ಕಂಥದ್ದು. ಇದು ಎಲ್ಲ ಒಂದ್ ಕಡೆ ಯಾವುದೋ ಒಂದು ಸಮಾಜಕ್ಕೆಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಭಕ್ತರ ಒಂದು ಭಾವನೆಗೆ ಧಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳು ನಡೀತಾ ಇರ್ತಾರೆ, ನಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ದುರಾದೃಷ್ಟ, ಈ ನಾಡಿನ ದುರಾದೃಷ್ಟ ಅಂತ ಹೇಳಿದ್ರೆ ಬಹಳ ದುರಾದೃಷ್ಟ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.